ಅದು ನಮ್ಮ ಮೈಸೂರು ಒಂದು ತಾಣ, ಪ್ರವಾಸಿಗರ ತಾಣ. ಪ್ರವಾಸೋದ್ಯಮನ ಹೆಚ್ಚು ಮಾಡಬೇಕು. ಮತ್ತು ನಮ್ಮ ಝೂ ಅಲ್ಲಿ ಏನು ಈಗ ಜಾಗ ಇದೆ, ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ ಝೂನ ವಿಸ್ತರಣೆ ಮಾಡಿ ಪ್ರವಾಸಿಗರನ್ನ ಆಕರ್ಷಣೆಗೋಸ್ಕರ ರೇಸ್ ಕೋರ್ಸ್ ಮುಂಭಾಗ ಇರುವ ರೇಸ್ ಕೋರ್ಸ್ನ ನಮ್ಮ ಮೃಗಾಲಯ ಪ್ರಾಧಿಕಾರಕ್ಕೆ ಕೊಟ್ಟರೆ ನಾವಲ್ಲಿ ಆಫ್ರಿಕನ್ ಸಫಾರಿನ ಮಾಡಿ ಒಂದು ಹೆಚ್ಚಿನ ರೀತಿಯಲ್ಲಿ ಆಕರ್ಷಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೊನ್ನೆ ನಡೆದಂಥ ಮೀಟಿಂಗ್ಲಿ ಕೂಡ ಅಮೆಂಡ್ಮೆಂಟ್ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಕಳಿಸಿದ್ದೀವಿ. ಅದೊಂದು ಸಕ್ಸಸ್ ಆದರೆ ಮೈಸೂರಿಗೆ ಪ್ರವಾಸಿಗರ ತಾಣ ಅನ್ನೋದ್ರಲ್ಲಿ ಒಂದು ಹೆಮ್ಮೆಯ ಗುರಿ ನಮಗೆ ಸೇರ್ತದೆ ಅಂತ ನನಗೆ.
ಅಂದರೆ ಯಾವ ಥರ ಸರ್ ಅದು?
ಸಫಾರಿ ಅಂದರೆ ಪ್ರಾಣಿಗಳದ್ದು ಮಾಮೂಲಿ ಲೈವಲ್ಲಿ ಓಡಾಡ್ತಾ ಇರ್ತವೆ ಗಾಡಿಗಳು. ಏನು ನಾವು ಫಾರೆಸ್ಟಲ್ಲಿ ನೋಡ್ತೀವಲ್ಲ, ಆ ಫೀಲ್ ಇದರಲ್ಲಿ ಆಗುತ್ತೆ. ಪ್ರಾಣಿಗಳು ಅದರಲ್ಲಿ ಎಲ್ಲೋ ಒಂದೊಂದು ಕಾಣುತ್ತೆ ಕಾಡಲ್ಲಿ. ಬಟ್ ಇಲ್ಲಿ ನಾವು ಕೃತಕ ಕಾಡನ್ನ ನಿರ್ಮಿಸೋದ್ರಿಂದ ವೆಹಿಕಲಲ್ಲಿ ಪ್ರಾಣಿಗಳನ್ನ ಅವರು ನೋಡ್ಬೋದು. ಓಡಾಡೋಕೆ ಬಿಟ್ಟಿರ್ತೀವಿ, ಬೋನ್ ಇರಲ್ಲ. ಸೇಫ್ಟಿಯಾಗಿ ಏನು ಮಾಡ್ಬೇಕು ಅಷ್ಟನ್ನ ತಗೊಂಡು ಮಾಡಿ ಅದು ಕೃತಕ ಕಾಡಲ್ಲಿ ಓಡಾಡೋ ರೀತಿ ಇರ್ತದೆ.
ಸ್ಪೇಸ್ ಮತ್ತಷ್ಟು ಬೇಕಾಗುತ್ತಲ್ಲ ಸರ್?
ಹೌದು. 116 ಎಕರೆ ಇದೆ ರೇಸ್ ಕೋರ್ಸ್, ಹಂಗಾಗಿ.